ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಫ್ರೆಶ್ ಲೈಮ್ ಸೋಡಾನ ಮಾಡೋದು ಹೇಗೆ ಅಂತ ತಿಳಿಸ್ತೀನಿ. ಮನೆಯಲ್ಲೇ ತುಂಬಾ ಸುಲಭವಾಗಿ ಮಾಡ್ಬೋದು. ನೀವು ಆಚೆ ಕಡೆ ಹೋಗಿ ಕುಡ್ದಿರ್ತೀರಿ, ಅದನ್ನು ಕುಡಿಲಿಕ್ಕಿಂತ ಮನೇಲೇ ಈ ರೀತಿ ಫ್ರೆಶ್ ಆಗಿ ಒಂದು ಲೈಮ್ ಸೋಡಾನ ಮಾಡ್ಕೊಳ್ಳಿ. ತುಂಬಾ ಒಳ್ಳೆಯದು ಇದು ಗ್ಯಾಸ್ಟ್ರಿಕ್ ಸಮಸ್ಯೆಗೆಲ್ಲ. ಇದನ್ನು ದಿಢೀರ್ನಂತೆ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಒಂದು ಎರಡು ನಿಮಿಷ ಸಾಕು ಇದಕ್ಕೆ, ಎರಡು ನಿಮಿಷನೂ ಕೂಡ ಬೇಡ. ಹಾಗೆ ಯಾರೆಲ್ಲ ಹೊಸಬರು ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಒಂದು ಲೈಕನ್ನು ಮಾಡಿ. ನಾನು ಒಂದು ಬಾಟ್ಲು ಸೋಡಾನ ತೊಗೊಂಡಿದ್ದೀನಿ, ಯಾವುದೇ ಸೋಡಾ ಆದರೂ ಪರವಾಗಿಲ್ಲ. ಅದನ್ನು ಒಂದು ಗಾಜಿನ ಕಪ್ಪಿಗೆ ಹಾಕ್ತಾಯಿದ್ದೀನಿ. ಇದನ್ನೊಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸೋಡಾನ ಹಾಕ್ಕೊಂಡ್ರಾಯ್ತು. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಮಾಡ್ಕೊಳ್ಳಿ. ಒಂದು ಕಪ್ನಷ್ಟು ಮಾತ್ರ ಮಾಡಿರೋದು. ಇದಕ್ಕೆ ನಾನು ಚಿಟಿಕೆ ಉಪ್ಪು ಹಾಗೆ ಒಂದು ಎರಡು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಲಿಂಬೆಹಣ್ಣು ಅಂದರೆ ಒಂದು ಲಿಂಬೆಹಣ್ಣನ್ನು ಭಾಗ ಮಾಡಿ ಒಂದು ಹೋಳನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಸಕ್ಕರೆ ಕರಗೋ ತನಕ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಒಂದು ಗಾಜಿನ ಕಪ್ಪಿಗೆ ಇದನ್ನು ಹಾಕ್ಕೊಂಡ್ರೆ ಫ್ರೆಶ್ ಲೈಮ್ ಸೋಡಾ ರೆಡಿ ಆಯಿತು. ನೀವು ಒಂದು ಸತಿ ಮಾಡಿ. Thank you.